ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಶ್ರೀ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ಕೇವಲ 10 ರುಗೆ ಶ್ವಾಸಕೋಶ ತಜ್ಞ ಡಾಕ್ಟರ್ ಗಣೇಶ್ ಪ್ರಸಾದ್ ಲಭ್ಯ. ಬೆಂಗಳೂರಿನ ಹೆಸರಾಂತ ಸ್ಪರ್ಶ್ ಆಸ್ಪತ್ರೆಯ ಸಹಯೋಗದಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ಕೆಮ್ಮು, ಕಫ, ಗೊರಕೆ, ವೀಜಿಂಗ್, ಎದೆನೋವು, ಅಲರ್ಜಿ ಮತ್ತು ಶೀತ, ಅಸ್ತಮಾ ಹಾಗೂ ಚಿಕ್ಕ ಮಕ್ಕಳಲ್ಲಿ ಪದೇ ಪದೇ ಬರುವ ಉಸಿರಾಟದ ಸಮಸ್ಯೆಗಳಿಗೆ ಕರ್ನಾಟಕದ ಪ್ರಸಿದ್ಧ ಶ್ವಾಸಕೋಶ ತಜ್ಞರಾದ ಡಾಕ್ಟರ್ ಗಣೇಶ್ ಪ್ರಸಾದ್ರೊಂದಿಗೆ ಕೇವಲ 10 ರುಗೆ ಸಮಾಲೋಚನೆಯನ್ನು ಪ್ರತಿ ತಿಂಗಳ ಮೂರನೇ ಬುಧವಾರದಂದು ನಡೆಸಬಹುದು. ಮಾಗಡಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಜನರು ಇದರ ಉಪಯೋಗವನ್ನು ಪಡೆದುಕೊಳ್ಳುವಂತೆ ಶ್ರೀ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ರಾಘವನ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ವಿಶೇಷವಾದ ಒಂದು ದಿನ ಅಂತ ನಾನು ಪರಿಗಣಿಸ್ತಾ ಇದ್ದೀನಿ. ಏಕೆ ಅಂತಂದರೆ ಇವತ್ತು ನಮ್ಮ ಜೊತೆ ಕರ್ನಾಟಕದ ಒಬ್ಬರು ಹೆಸರಾಂತ ಚೆಸ್ಟ್ ಫಿಸಿಷಿಯನ್ ಡಾಕ್ಟರ್ ಗಣೇಶ್ ಪ್ರತಾಪ್ ಅವರು ನಮ್ಮ ಜೊತೆ ಇದ್ದಾರೆ. ಇವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ಯಾಕೆ ಅಂತಂದರೆ ಕೋವಿಡ್ ಟೈಮ್ನಲ್ಲಿ ಮಾಗಡಿ ಅಂತ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಬಹಳ ಜನ ತುಂಬ ತೊಂದರೆ ಪಟ್ಟರು. ಆ ಟೈಮ್ನಲ್ಲಿ ಡಾಕ್ಟರ್ ಗಣೇಶ್ ಪ್ರತಾಪ್ ಅವರು ಸುಮಾರು ಜನದ ಜೀವ ಉಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಸುಮಾರು ಕಡೆ ಅವರು ಟ್ರೀಟ್ಮೆಂಟ್ಗಳು ಕೊಟ್ಕೊಂಡು, is native of Ranebennur, ಅಲ್ಲಿಗೂ ಹೋಗಿ ಅಲ್ಲೂ ಟ್ರೀಟ್ಮೆಂಟ್ ಕೊಟ್ಕೊಂಡು, ಬೆಂಗಳೂರು ಸುತ್ತಮುತ್ತ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟು ಸುಮಾರು ಜನದ್ದು ಜೀವ ಉಳಿಸಿದ್ರು. ಇವರು ಹೆಸರಾಂತ ಚೆಸ್ಟ್ ಫಿಸಿಷಿಯನ್ನು. ಇವರು ಮೇಯ್ನ್ ಕಾನ್ಸಂಟ್ರೇಷನ್ನು ಆಸ್ತಮಾ, ಉಬ್ಬಸದ ಕಾಯಿಲೆಗಳು, ಮಕ್ಕಳಲ್ಲಿ ಪದೇ ಪದೇ ಬರುವಂಥ ಕೆಮ್ಮಿನ ರೋಗಗಳು, ಮತ್ತು allergy, bronchitis, bronchial asthma, COPD, ಈ ಕಾಯಿಲೆಗಳಿಗೆ ಇವರು ಟ್ರೀಟ್ಮೆಂಟ್ ಕೊಡ್ತಾ ಬಂದಿದ್ದಾರೆ. ಇವರು ಬೆಂಗಳೂರಿನ ಪ್ರತಿಷ್ಠಿತ ಸಂಸ್ಥೆಯಾದ ಸ್ಪರ್ಶ ಹಾಸ್ಪಿಟಲ್ಲಿ ಚೀಫ್ ಪಲ್ಮನಾಲಜಿಸ್ಟ್ ಆಗಿದ್ದಾರೆ. ರೆಸ್ಪಿರೇಟರಿ ಏಲ್ಮೆಂಟ್ಸ್ನ ನೋಡ್ತಾ ಇದ್ದಾರೆ. ಅವರು ಮೇಯ್ನು ಒಂದು ಮೋಟೋ ಏನಂತಂದರೆ, ನಮ್ಮ ಜೊತೆ ಒಂದಿನ ಹಂಚ್ಕೊಂಡ್ರು, ಮಾಗಡಿ ಸರೌಂಡಿಂಗ್ಸಲ್ಲೆಲ್ಲ ತುಂಬ ಬಡ ಜನಗಳಿದ್ದಾರೆ. ನನಗೆ ಇದು ನಮ್ಮ ಮುಂಚೆಯಿಂದನೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಸರ್ವಿಸ್ ಮೋಟೋ ಇರೋದ್ರಿಂದ ನಾವು ಮಾಗಡಿನಲ್ಲಿ ಬಂದು ವಾಲಂಟಿಯರಾಗಿ ಸರ್ವಿಸ್ ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ ಅಂತ ಹೇಳ್ಕೊಂಡ್ರು. ನಾವು ಅವಾಗ ಅವರ ಒಂದು ಇದನ್ನು ನಮ್ಮ ಜನಗಳಿಗೂ ಇದು ಇದಾಗಲಿ ಅಂತ ಒಂದು ಕಾರಣದಿಂದ ನಾವು ತಕ್ಷಣ ಅವರ ಸೇವೆನ ನಮ್ಮ ಮಾಗಡಿ ಜನಗಳಿಗೆ ಇದು ಮಾಡೋಣ ಅಂತ ಹೇಳಿ ನಾವು ಪರಿಗಣಿಸಿದ್ದೀವಿ. ಇನ್ನು ಫ್ರೀ ಆಫ್ ಕಾಸ್ಟು ಅವರು ಬಂದು ಇಲ್ಲಿ ಕನ್ಸಲ್ಟೇಷನ್ನು ರೆಸ್ಪಿರೇಟರಿ ಪಲ್ಮನಾಲಜಿ ಏಲ್ಮೆಂಟ್ಸ್ಗೆ ಸಂಬಂಧಪಟ್ಟಿದ್ದು, ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇದು ದಯವಿಟ್ಟು ಮಾಗಡಿ ಜನಗಳಿಗೆ ಇದು ಸದುಪಯೋಗ ಪಡಿಸ್ಕೊಳ್ಳಿ. ಧರ್ಮಸ್ಥಳ ಮಂಜುನಾಥ ಹಾಸ್ಪಿಟ್ಲ್ ಬಗ್ಗೆ ಹೇಳಬೇಕಂದ್ರೆ ತಮ್ಗೆ ಮುಂಚೆಯಿಂದ ಗೊತ್ತಿದೆ. ಈಗ ಸರ್ವಿಸ್ ಮೋಟೋ ಓರಿಯೆಂಟೇಷನಲ್ಲಿ ನಾವು ಯಶಸ್ವಿನಿ ಯೋಜನೆ ಮತ್ತು ಆಯುಷ್ಮಾನ್ ಭಾರತ್ ಯೋಜನೆ ನಮ್ಮಲ್ಲಿ ಲಭ್ಯ ಇದೆ. ಅದ್ರ ಜೊತೆಗೆ ಬೇರೆ ಬೇರೆ ಇನ್ಶೂರೆನ್ಸ್ ಕಂಪ್ನಿಗಳು ಟೈಅಪ್ ಮಾಡ್ಕೊಳ್ತಾ ಇದ್ದೀವಿ. SBI life insurance, IFFCO Tokyo ಮತ್ತು ಇವನ್ನು ಇನ್ನೂ ಕೆಲವು ಮೆಡಿಅಸಿಸ್ಟು ಅವೆಲ್ಲ ನಮಗೆ ಆ್ಯಡ್ ಆಗ್ತಾ ಇದೆ. ಡಯಾಲಿಸಿಸ್ ನಡೀತಾ ಇದೆ. ಡಯಾಲಿಸಿಸಲ್ಲಿ ಜನಗಳಿಗೆ ರೋಟ್ರಿ ಮತ್ತು ಬ್ಯಾಂಗ್ಳೂರ್ ಕಿಡ್ನಿ ಫೌಂಡೇಶನ್ ಸಹಯೋಗದಲ್ಲಿ ಡಯಾಲಿಸಿಸ್ ಆಗ್ತಾಯಿದೆ. ಬರೀ 700 ರೂಪಾಯಿಗೆ ಕೆಲವರಿಗೆ BKF ಅನುದಾನದಲ್ಲಿ ಇದು 500 ರೂಪಾಯಿಗೆ ಡಯಾಲಿಸಿಸ್ ಆಗ್ತಾಯಿದೆ. ಕೆಲವು ರೋಗಿಗಳಿಗೆ ನಮ್ಮ ರೋಟ್ರಿ ಸಹಯೋಗದಲ್ಲಿ 700 ರೂಪಾಯಿಗೆ ಡಯಾಲಿಸಿಸ್ ಆಗ್ತಿದೆ. ಕೆಲವು ಅಫೋರ್ಡಬಲ್ ಪೇಷಂಟ್ಸ್ಗೂ ಅತಿ ಕಡಿಮೆ ದರದಲ್ಲಿ 1200 ರೂಪಾಯಿ ಮತ್ತು ಇನ್ನು ಕೆಲವರಿಗೆ 1500 ರೂಪಾಯಿಗೆ ಡಯಾಲಿಸಿಸ್ ಆಗ್ತಾಯಿದೆ. ಎಲ್ಲ ಜನಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಆಯುಷ್ಮಾನ್ ಮತ್ತು ಯಶಸ್ವಿನಿ ಯೋಜನೆಗಳನ್ನು ಪಡ್ಕೊಳ್ಳಿ.
ನಾನು ಡಾಕ್ಟರ್ ಗಣೇಶ್ ಪ್ರತಾಪ್. ಮೋಸ್ಟ್ಲಿ ನೀವು ನನ್ನನ್ನೆಲ್ಲ ನೋಡಿರ್ತೀರ. ಇಷ್ಟೊಂದು ಆಲ್ಮೋಸ್ಟ್ ಎಲ್ಲ TV ಚಾನಲ್ಸಲ್ಲೂ ನಾನು ಇಂಟರ್ವ್ಯೂಗಳನ್ನು ಕೊಟ್ಟಿದ್ದೀನಿ. ಕೋವಿಡ್ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಇಂಟರ್ವ್ಯೂಸ್ ಆಯಿತು. ಎಷ್ಟೊಂದು ಜನಕ್ಕೆ ನಾವು ಹೆಲ್ಪ್ ಮಾಡಿದ್ದೀವಿ. ಸುಮಾರು 10,000 ಜನಕ್ಕೆ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. 5,000 ಇನ್ ಪೇಷಂಟ್ ಕೋವಿಡ್ ಅಡ್ಮಿಷನ್ಸ್ ಇತ್ತು, ಅದನ್ನು ಟ್ರೀಟ್ ಮಾಡಿದ್ದೀವಿ. ನಮ್ಮಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಬೇಕು ಅಂದರೆ ಪಲ್ಮನಾಲಜಿಸ್ಟ್. ಈ ಪಲ್ಮನಾಲಜಿಸ್ಟ್ ಅಂದರೆ ಲಂಗ್ ಸ್ಪೆಷಲಿಸ್ಟ್, ಈ ಶ್ವಾಸಕೋಶದ ಸ್ಪೆಷಲಿಸ್ಟ್. ನಾವು ಬಂದು ಮುಂದೆ ನಿಂತು ಕೋವಿಡ್ ಟೈಮಲ್ಲಿ ಟ್ರೀಟ್ ಮಾಡಿದಾಗ ಡೆತ್ಸ್ ಕಡಿಮೆ ಆಗಿತ್ತು. ನಾವು ಟ್ರೀಟ್ ಮಾಡಿದ 5,000 ಪೇಷಂಟಲ್ಲಿ ಯಾವುದೂ ಡೆತ್ ಕಂಡು ಬಂದಿರಲಿಲ್ಲ. ಸೊ ನಮ್ದು ಸ್ವಲ್ಪ ಅಗ್ರೆಸಿವ್ ಆಗಿರುತ್ತೆ ಟ್ರೀಟ್ಮೆಂಟ್, ನಾಲೆಜಬಲ್ ಆಗಿರುತ್ತೆ. ಅವ್ರಿಗೇನು ಬೇಕೋ ಅದನ್ನು ಕರೆಕ್ಟಾಗಿ ಕ್ರಿಸ್ಪಾಗಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಇವತ್ತು ಇಲ್ಲಿ ಹೇಳಬೇಕು ಅಂದರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಹಾಸ್ಪಿಟಲ್ MD ಆಗಿರುವಂಥ ನಮ್ಮ ಸರ್ ಅವ್ರು ಆಲ್ರೆಡಿ ಎಲ್ಲರಿಗೂ ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ, ಎಷ್ಟೊಂದು ಫ್ರೀ ಟ್ರೀಟ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ನನಗನ್ನಿಸ್ತು ಮಾಗಡಿ ತಾಲೂಕಲ್ಲಿ ಏನಾದರೂ ನಾವು ಸರ್ವಿಸ್ ಕೊಡಬೇಕು ಅಂತಂದರೆ this is the right spot ಅಂತ. ಸೊ ಅವ್ರ ಜೊತೆ ಕೈ ಜೋಡಿಸಿ ಇವತ್ತು ಸ್ಪರ್ಶ ಆಸ್ಪತ್ರೆ ಮತ್ತು SDM ಆಸ್ಪತ್ರೆ ಜೊತೆಗೆ ನಾವು ಇದೊಂದು ಪ್ರಣಾಳಿಕೆಯನ್ನು ಹೊರಗಡೆ ಬಿಡ್ತಾ ಇದ್ದೀವಿ. ಇದರಲ್ಲಿದೆ, ನಾನು ಶ್ವಾಸಕೋಶ ಡಾಕ್ಟರ್ ಆಗಿ ಕೆಮ್ಮು, ಕಫ, ವೀಸಿಂಗ್, ಬ್ರೆತ್ಲೆಸ್ನೆಸ್, ಎದೆ ನೋವು, ಈ ಥರ ಹಲವಾರು ಸಮಸ್ಯೆಗಳು, ಎದೆಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನು ಟ್ರೀಟ್ ಮಾಡೋದು ಇಷ್ಟಪಡ್ತೀವಿ. ಎಲ್ಲರೂ ಬರ್ತಾರೆ, ಎಷ್ಟೊಂದು ಜನ ಬರ್ತಾರೆ, ಒಂದು ಸತಿ ಫ್ರೀ ಟ್ರೀಟ್ಮೆಂಟ್ ಕ್ಯಾಂಪ್ಗಳನ್ನು ಮಾಡೋಗ್ತಾರೆ. ನಾವು ಇದರಲ್ಲಿ ವಿಭಿನ್ನವಾಗಿ ಏನಿದ್ದೀವಿ ಅಂತಂತಂದರೆ, ನಾನು ಪ್ರತಿ ತಿಂಗಳ ಬರ್ತೀನಿ, ಇನ್ನೂ ಜಾಸ್ತಿ ಅವಶ್ಯಕತೆ ಇತ್ತಂತಂದರೆ ಇನ್ನೂ ಜಾಸ್ತಿ ಬರ್ತೀನಿ. ಆಮೇಲೆ ಫುಲ್ ಫ್ರೀಯಾಗಿ ಇಟ್ಟರೆ ಅಂತಂದರೆ ಜನ ಅಷ್ಟು ಇದು ಮಾಡಲ್ಲ. 10 ರೂಪಾಯಿ ಟ್ರೀಟ್ಮೆಂಟ್ ಅಂತ ಹೇಳಿ ಇದನ್ನು ಎಲ್ಲರೂ ನಾವು ಮನೆ ಮನೆಗೂ ಮುಟ್ಸೋಣ.
ಈ ಸ್ಪರ್ಶ ಆಸ್ಪತ್ರೆಯಲ್ಲಿ ಅಥವಾ ಬೆಂಗಳೂರಲ್ಲಿ ನಾನು 1000 ರೂಪಾಯಿ ಕನ್ಸಲ್ಟೇಷನ್ ತೊಗೊಳೋನು ಇಲ್ಲಿ 10 ರೂಪಾಯಿ ತೊಗೋತೀನಿ. ಇದೇನು ಯಾವುದೇ ಲಾಭಕ್ಕೋಸ್ಕರ ಅಲ್ಲ, ಸುಮ್ಮನೆ ಎಲ್ಲರಿಗೂ ಮನೆ ಮಾತಾಗಲಿ, 10 ರೂಪಾಯಿ ಡಾಕ್ಟರ್ ಅಂತ ಮನೆ ಮಾತಾಗಲಿ ಅಂತ ಹೇಳಿ ನೀವು ನಿಮ್ಮ ಕಡೆಯಿಂದ ಎಲ್ಲರಿಗೂ ಒಂದು ಸಂದೇಶವನ್ನು ಮುಟ್ಟಿಸಿ, ನಾವೇನು ಸರ್ವಿಸ್ ಮಾಡ್ತಿದ್ದೀವಿ ಅದರಲ್ಲಿ ನಿಮ್ಮದು ಒಂದು ಕೈ ಜೋಡಿಸಿ ಈ ಸರ್ವಿಸ್ನ, ಈ ಹೆಲ್ಪ್ನ ಎಲ್ಲ ಯಾರಿಗೆ ಅನುಕೂಲ ಆಗಬೇಕು, ಯಾರಿಗೆ ನೀಡಿದೆ ಅವರಿಗೆ ಮುಟ್ಟಿಸೋಣ. ನಾವು ಟ್ರೀಟ್ಮೆಂಟನ್ನು 1000 ರೂಪಾಯಿಂದ 10 ರೂಪಾಯಿಗೆ ತೊಗೊಂಬಂದು ಅವ್ರು ಯಾರೂ ನಮಗೆ ದುಡ್ಡಿಗೋಸ್ಕರ ಹಿಂದೆ ಮನೆಗೆ ಹೋಗೋದು ಬೇಡ. ಅದು ಕರೆಕ್ಟಾಗಿ ಅದ್ರ ಬಗ್ಗೆ ಜ್ಞಾನವನ್ನು ಕೊಡೋಣ, ಅದ್ರ ಬಗ್ಗೆ ಹೇಗೆ ಟ್ರೀಟ್ಮೆಂಟ್ನ ಫಾಲೋ ಮಾಡ್ಬೇಕು ಹೇಳ್ಕೊಡೋಣ. ಇದ್ರಲ್ಲಿ ಏನು ಸ್ವಲ್ಪ ಕಾಲಾವಕಾಶ ಕೊಡಬೇಕಾಗತ್ತೆ ಅಷ್ಟೇ, ನಾವು ಅದನ್ನು ಕರೆಕ್ಟಾಗಿ ಕೊಟ್ಟು ಅವರಿಗೆ ಕ್ಯೂರ್ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವಾರಕ್ಕೆ ಎಷ್ಟು ದಿವಸ ಸಿಗ್ತದೆ ಸರ್ ಲಭ್ಯತೆ?
ಈಗ ಸದ್ಯಕ್ಕೆ ಫಸ್ಟು ತಿಂಗಳಿಗೆ ಒಂದ್ಸತಿ ಬರ್ತಾ ಇದ್ದೀನಿ. ಈಗ ರಿಜಿಸ್ಟ್ರೇಷನ್ ಜಾಸ್ತಿ ಆಯಿತು, 20ಕ್ಕಿಂತ ಜಾಸ್ತಿ ಆಯಿತು ಅಂತಂದರೆ 15 ದಿವಸಕ್ಕೆ ಒಂದ್ಸತಿ ಬರ್ತೀನಿ. ಆಮೇಲೆ ಇನ್ನೂ ಜಾಸ್ತಿ ಆಯಿತು ಅಂತಂದರೆ ವಾರಕ್ಕೆ ಒಂದ್ಸತಿ ಬರೋಕ್ಕೂ ನಾನು ರೆಡಿ ಇದ್ದೀನಿ. ಬಟ್ ಟ್ರೀಟ್ಮೆಂಟ್ ಇದು ಕನ್ಸಲ್ಟೇಷನ್ ಫೀಸ್ ಮಾತ್ರ 10 ರೂಪಾಯಿ ಅಂತ ಇಟ್ಟಿರ್ತೀವಿ.
ಈಗ 10 ರೂಪಾಯಿ ಅಂತ ಹೇಳಿದ್ರಿ.
ಹೌದು,
10 ರೂಪಾಯಿ ಬರೀ ಫೀಸ್ ಮಾತ್ರ, ಕನ್ಸಲ್ಟೇಷನ್ ಅಷ್ಟೇ.
ಕನ್ಸಲ್ಟೇಷನ್ ಅಷ್ಟೇ, ಕನ್ಸಲ್ಟೇಷನ್ ಅಷ್ಟೇ.
ನೆಕ್ಸ್ಟ್ ಫರ್ದರ್ ನಿಮಗೆ ಟ್ರೀಟ್ಮೆಂಟ್.
ನೆಕ್ಸ್ಟ್ ಮೆಡಿಸಿನ್ನು ಅದು ಏನಾದರೂ ಇತ್ತು ಅಂತಂದರೆ ಅವ್ರಿಗೆ ತೊಗೊಳಕ್ಕೆ ಹೇಳ್ತೀವಿ. ಈಗ ನಮ್ದು ಕನ್ಸಲ್ಟೇಷನ್ನೇ 1000 ರೂಪಾಯಿ ಆಗಿದೆ.
ನಾನು ಏನಂತಿದ್ದೀನಿ, ಈಗ ಮೆಡಿಸಿನ್ಸನ್ನು ನಮ್ಮ ಫಾರ್ಮಸಿನಲ್ಲಿ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಈಗ ಏನು ಈ ಕ್ಲಿನಿಕ್ಕಿಗೆ ಬರ್ತಾರೆ ಅವ್ರಿಗೂ ಡಿಸ್ಕೌಂಟ್ ಪ್ರೈಸಲ್ಲಿ ಮಾಡಬೇಡ ಅಂತ ಹೇಳಿ ನಾನು ನಮ್ಮ ಡಾಕ್ಟರ್ ವಿದ್ಯಾ ಅವರಿಬ್ಬರು ಮಾತಾಡ್ಕೊಂಡಿದ್ದೀವಿ.
ಅವರು ನಿಜವಾಗಲೂ ಎಸ್,
ನಮ್ಮ ಕಡೆಯಿಂದ ಆ ಸೇವೆ ನಾವು ಕೊಡ್ತೀವಿ.
Thank you.
ಇದೇನಾಗುತ್ತೆ, ನಾವು ಸುಮ್ಮನೆ ಕಂಪ್ಲೀಟಾಗಿ ಫ್ರೀ ಮಾಡಿದ್ವಿ ಅಂತಂದರೆ ಅನಾವಶ್ಯವಾಗಿ ಜನನೂ ಬರ್ತಾರೆ.
Okay.
ಅದನ್ನು ನಾವು ಸ್ಟ್ರೀಮ್ಲೈನ್ ಮಾಡೋಕ್ಕೆ ನಿಜವಾಗ್ಲೂ ಅವ್ರಿಗೇನಾದರೂ BPL ಇದ್ರು, ತುಂಬ ಪುವರ್ ಆಗಿದ್ರು, ಅವ್ರಿಗೆ ಆಗ್ತಿಲ್ಲ ಅಂತಂದರೆ ಸ್ಪರ್ಶ ಮತ್ತು ಧರ್ಮಸ್ಥಳ ಹಾಸ್ಪಿಟಲ್ ಇಬ್ಬರು ಜೊತೆಗೂಡಿ ನಾವು ಅವರಿಗೆ ಒಂದಿಷ್ಟು ಹೆಲ್ಪ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಇದರಲ್ಲಿ ಏನು ಕಮರ್ಷಿಯಲ್ ಏನೂ ಇಲ್ಲ, ಸರ್ವಿಸ್ ಒಂದೇ ಓರಿಯೆಂಟೇಷನ್. ನಮ್ಮದು ಟೈಮ್ ನಾವು ಕೊಡ್ತಾ ಇದ್ದೀವಿ ಅಂತಂತಂದರೆ ಡೆಫಿನೆಟ್ಲಿ ಈ ಜನ
ಸದ್ಬಳಕೆ.
ಸುತ್ತಮುತ್ತಲಿರೋ ಜನ ಬಂದು ಅದನ್ನು ಹೆಲ್ಪ್ ತಗೋಬೇಕು ಅಂತ. ಯಾಕಂದ್ರೆ ಎಷ್ಟೊಂದು ಜನ ಬೀಡಿ ಸೇದ್ತಾ ಇರ್ತಾರೆ, ಸಿಗರೇಟ್ ಸೇದ್ತಾ ಇರ್ತಾರೆ, ಅವರು ದಿನನಿತ್ಯ ಎಷ್ಟೊಂದು ದುಡ್ಡು ಬರೀ ಬೀಡಿ ಸಿಗರೇಟಲ್ಲೇ ಹಾಳು ಮಾಡ್ತಾರೆ. ಆ ಮೆಡಿಸಿನ್ ತಗೋಬೇಕು, ಹುಷಾರಾಗಬೇಕು ಅಂತ ಅವ್ರ ಜ್ಞಾನ ಇರೋದಿಲ್ಲ. ಅದಕ್ಕೆ ಆಮೇಲೆ ಕೆಮ್ಮಿಗೂ ಒಬ್ಬನ ತಜ್ಞರಿದ್ದಾರೆ ಅಂತ ಹೇಳಿ ಯಾರು ಜನಕ್ಕೆ ಗೊತ್ತಿಲ್ಲ. ತುಂಬ ಹಾರ್ಟ್ಗೆ ಹಾರ್ಟ್ ಸ್ಪೆಷಲಿಸ್ಟ್ ಹತ್ರ ಹೋಗ್ತಾರೆ, ಕಣ್ಣಿಗೆ ಕಣ್ಣಿನ ಸ್ಪೆಷಲಿಸ್ಟ್ ಹತ್ರ ಹೋಗ್ತಾರೆ, ಚಿಕ್ಕ ಮಕ್ಳಿಗೆ ಚಿಕ್ಕ ಮಕ್ಳ ಹತ್ರ ಹೋಗ್ತಾರೆ. ಬಟ್ ಕೆಮ್ಮಿಗೂ ಒಬ್ಬರು ಡಾಕ್ಟರ್ ಇದ್ದಾರೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗ್ಲಿ. ಆಮೇಲೆ ಇವತ್ತಿನ ಕೋವಿಡ್ ಆದಮೇಲೆ ಎಷ್ಟೊಂದು ವೈರಲ್ ಡಿಸೀಸಿಂದ ತುಂಬ ಜನ ಬಳಲ್ತಾ ಇದ್ದಾರೆ. ಆಮೇಲೆ ಎಷ್ಟೊಂದು ಜನ ಮಾಗಡಿಯಿಂದ ಬೆಂಗಳೂರು ತನಕ ಬರಕ್ ಆಗ್ತಾ ಇಲ್ಲ. ಅಂಥವ್ರೆಲ್ಲರೂ ಬಂದು ಸೆಕೆಂಡ್ ಒಪಿನಿಯನ್, ಫಸ್ಟಿಗೆ ಅವರು ರೆಗ್ಯುಲರ್ ಡಾಕ್ಟರ್ ತೋರಿಸ್ಕೊಳ್ಳಿ, ಸೆಕೆಂಡ್ ಒಪಿನಿಯನ್ ಇನ್ನೂ ಕಡಿಮೆ ಆಗಿಲ್ಲ, ಇನ್ನೊಂದ್ಸತಿ ಪರಿಣಿತರು ನೋಡಬೇಕು ಅಂತ ಅನ್ನೋದಾಗಿದೆ, ನಾವು ಬಂದವರಿಗೆ ಒಂದು ಸೆಕೆಂಡ್ ಒಪಿನಿಯನ್ ಕೊಡ್ತೀವಿ. ನಾನು ಗ್ರಾಮೀಣ ಪ್ರದೇಶದಿಂದನೇ ಬಂದಿರೋದು, ರಾಣೆಬೆನ್ನೂರಿನ ಸಣ್ಣ ತಾಲೂಕಾ ಪ್ಲೇಸ್. ನಾನು ಯಾವತ್ತೂ ಏನು ಮ್ಯಾನೇಜ್ಮೆಂಟ್ ಸೀಟ್ ಆಗಲಿ, ಅಲ್ಲಿ ದುಡ್ಡು ಕೊಟ್ಟಾಗಲಿ, ಎಲ್ಲ ಸ್ಕಾಲರ್ಶಿಪ್ಪಲ್ಲೇ ಬಂದಿರೋದು. ನನಗೆ ಗೊತ್ತು, ಆ ಜಾಗದಲ್ಲಿ ಇದ್ದಾಗ ಜೀರೋ ಇದ್ದವ್ರಿಗೆ, ಜೀರೋ ಲೆವೆಲಿಂದ ಬಂದವರಿಗೆ ಗೊತ್ತು ಹೆಂಗಿರುತ್ತೆ ಜೀರೋ ಲೆವೆಲ್ ಅಂತಂತ ಹೇಳಿ. ಸೊ ಎಷ್ಟೇ ನಾವು ಮೇಲ್ಗಡೆ ಹೋದರೂ ನಮ್ಮ ಗ್ರಾಮೀಣ ಭಾಗದವರಿಗೆ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ಸೊ ಈ ಆಗಸ್ಟ್ 15 ಅಂತಂದ್ರೆ ನಾವು ಇದನ್ನು ಲಾಂಚ್ ಮಾಡೋಕೆ ಸ್ಟಾರ್ಟ್ ಮಾಡೋಣ ಅಂತ ಈ ಒಂದು ಪ್ರಣಾಳಿಕೆಯನ್ನು ಬಿಡ್ತಾ ಇದ್ದೀವಿ. ಇನ್ಮೇಲಿಂದ ಒಂದು ಡೇ ನಿರ್ಧರಿಸಿ ನಾವು ಎಲ್ಲರಿಗೂ ಹೆಲ್ಪ್ ಮಾಡ್ತೀವಿ.
250-300 ಕಿಲೋಮೀಟರ್ ರಾಣಿಬೆನ್ನೂರಿಗೂ ಹೋಗ್ತಾ ಇದ್ದಾರೆ.
ಸರ್, ನಿಮಗೆ ಇನ್ನೂ ಹೆಚ್ಚಿನ ಚಿಕಿತ್ಸೆಗೆ, ಪೇಷಂಟ್ಗೆ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತ ಅಂದ ಸಂದರ್ಭದಲ್ಲಿ ಸ್ಪರ್ಶ್ಗೆ ಇದು ಮಾಡ್ತೀರಾ?
ಹೌದೌದು, ಸ್ಪರ್ಶದಲ್ಲಿ ವಿನಾಯಿತಿ ಕೊಡ್ತೀವಿ ಅಲ್ಲಿ ಬಂದವ್ರಿಗೆ. ಇಲ್ಲಿ ನಮ್ಮ ಹತ್ರ ತೋರಿಸಿದವ್ರಿಗೆ ಈಗ ನಮ್ಮ ಜೊತೆಗೆ ಒಂದು ಬಾಂಡಿಂಗ್ ಡೆವಲಪ್ ಆಯಿತು. ನಿಜವಾಗ್ಲೂ ಅವ್ರಿಗೆ ತೊಂದರೆ ಆಗ್ತಿದೆ ಅನ್ನೋದಾಗಿದ್ದಿದ್ರೆ, ಅವ್ರಿಗೆ ಫೈನಾನ್ಷಿಯಲ್ ಬರ್ಡನ್ ಇದ್ದರೆ ಅವರಿಗೆ ಡಿಸ್ಕೌಂಟ್ ಕೊಡ್ತೀವಿ. ಅವ್ರಿಗೇನಾದರೂ ಹೆಲ್ಪ್ ಬೇಕಾದರೆ ನಾವು ಮಾಡ್ತೀವಿ,
ಆಮೇಲೆ ಮತ್ತೊಂದು ಏನಂತಂದ್ರೆ, ನಮ್ಮಲ್ಲಿ ಆಯುಷ್ಮಾನ್ ಭಾರತ್ ಇರೋದ್ರಿಂದ ಯಾರು ತುಂಬ ಪೂರ್ ಪೇಷಂಟ್ಸ್ ಇದ್ದರೆ ಅಂಥವ್ರನ್ನ ಏನೋ ನೀಡಿ ಇತ್ತು ಅಂತಂದರೆ ಫ್ರೀ ಆಫ್ ಕಾಸ್ಟ್ ಅಡ್ಮಿಷನ್ ಮಾಡಿಕೊಂಡು ಫ್ರೀ ಆಫ್ ಕಾಸ್ಟ್ ಮೆಡಿಸನ್ ಕೊಟ್ಟು ನಾವು ಅಡ್ಮಿಷನ್ ಯಾರ್ಯಾರಿದ್ದಾರೆ ಆಯುಷ್ಮಾನ್ ಭಾರತಲ್ಲಿ ನಾವು ಫ್ರೀ ಆಫ್ ಕಾಸ್ಟು ಶ್ವಾಸಕೋಶ ಸಮಸ್ಯೆಗೆ ಅಡ್ಮಿಷನ್ ಕೊಟ್ಟು ಮಾಡ್ಕೊಳ್ಳೋಣ.
ಹ್ಞೂ ಹಾಂ ಹಾಂ
ಮಾಡ್ತೀವಿ. ಆಮೇಲೆ ಇನ್ನೊಂದು ಮಾತು ಏನು ಹೇಳ್ಬೇಕಂದ್ರೆ, ನಾನು ಬರೋದು ಒಂದು ದಿವಸ ಒಂದು ಹೋಗ್ತೀನಿ, ಅಡ್ಮಿಷನ್ ಗಿಡ್ಮಿಷನ್ ಏನಾದರೂ ಸರ್ ಮಾಡೇ ಮಾಡ್ತಾರೆ.
ಅದನ್ನು
ಸೊ ನಾನು ಯಾವಾಗಲೂ ಇವ್ರಿಗೆ ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಕನೆಕ್ಟೆಡೇ ಇರ್ತೀನಿ. ಅವ್ರ ರಿಪೋರ್ಟ್ಸ್ ನನಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ ಡ್ಯೂಟಿ ಡಾಕ್ಟರ್ಸ್. ಸೊ ಅಲ್ಲೇ ಕೂತ್ಕೊಂಡು ನಾನು ಇಲ್ಲಿ ಪೇಷಂಟ್ಸಿಗೆ ಟ್ರೀಟ್ಮೆಂಟ್ ಮಾಡ್ಬೋದು.
ಹಾಂ ಹಾಂ ಹಾಂ
ಒಂದ್ಸತಿ ಅವ್ರಿಗೆ ನಾನು ನೋಡ್ಬಿಟ್ಟೆ ಅಂತಂದರೆ ಅವ್ರಿಗೆ ಏನು ಹಾಕಬೇಕು ಏನಾಗಬೇಕು ಅಂತ ಅಲ್ಲಿಂದನೇ ಅಪ್ಡೇಟ್ಸ್ ತೊಗೋಬೋದು.
ಹಾಂ ಹಾಂ
ಸೊ ವರ್ಚುವಲ್ ಆಗಿ ಪೇಷಂಟ್ಸ್ ಇಲ್ಲೇ ಇದ್ರೂ ಅವ್ರಿಗೆ ಪಲ್ಮನಾಲಜಿಸ್ಟ್ ಸರ್ವಿಸ್ ಸಿಗುತ್ತೆ ಅವ್ರಿಗೆ.
ಹಾಂ ಸರ್ವಿಸ್ ಸಿಗುತ್ತೆ.
ಪೀಡಿಯಾಟ್ರಿಕ್ಸು ಅಂದರೆ ಮಕ್ಕಳಲ್ಲಿ ಪದೇ ಪದೇ ಕೆಮ್ಮು ಬರ್ತಾ ಇರುತ್ತೆ.
ಹಾಂ
ಮೊದಲು 1 ವರ್ಷ, 6 ತಿಂಗಳು, 2 ವರ್ಷ, 3 ವರ್ಷದಲ್ಲಿ ಎಷ್ಟೇ ತೋರಿಸಿದ್ರು ಟ್ರೀಟ್ಮೆಂಟ್ ಕೊಟ್ಟಾಗ 1 ತಿಂಗಳು 15 ದಿನ ಚೆನ್ನಾಗಿರುತ್ತೆ ಮಗು, ಮತ್ತೆ ಜಾಸ್ತಿ ಆಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲೂ ಅಷ್ಟೇ, ಮನೇಲಿದ್ದಾಗ ಚೆನ್ನಾಗಿರುತ್ತೆ, ಸ್ಕೂಲ್ಗೆ ಹೋದ ತಕ್ಷಣ ಪದೇ ಪದೇ ಕೆಮ್ಮು ಕಫ ಅಂತ ಹೇಳಿ ಒದ್ದಾಡ್ತಿರ್ತಾರೆ. ಎಷ್ಟೇ ಡಾಕ್ಟರ್ಗಳಿಗೆ ಪೀಡಿಯಾಟ್ರಿಷಿಯನ್ಗೆ ಯಾರಿಗೆ ತೋರಿಸಿದ್ರು ಕೆಮ್ಮು ಪದೇ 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 ಬರ್ತಾನೆ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಪೇರೆಂಟ್ಸ್ಗೆ ಏನು ಮಾಡಬೇಕು ಅನ್ನೋದು ಕ್ವಶನ್. ಎಷ್ಟು ಸಲ ಆ್ಯಂಟಿಬಯೋಟಿಕ್ ಕೊಡೋದು, ಎಷ್ಟು ಸಲ ಟ್ರೀಟ್ಮೆಂಟ್ ಕೊಡಿಸೋದು ಅನ್ನೋದು. ಸರ್ ಏನು ಮಾಡ್ತಾರೆ ಈ ಒಂದು ಇದರಲ್ಲಿ ಇಂಥ ಮಕ್ಳಿಗೇನೆ ಪದೇ ಪದೇ ಬರೋದನ್ನು ಅವಾಯ್ಡ್ ಮಾಡೋಕ್ಕೇ ಅವರಲ್ಲಿ ಚಿಕಿತ್ಸೆಗಳಿರುತ್ತೆ.
ಹ್ಞೂ
ಅದನ್ನು ಅವರ ಹೇಳಿದ್ದು ಟ್ರೀಟ್ಮೆಂಟ್ನ ಫಾಲೋ ಮಾಡಿಕೊಂಡ್ರೆ ಮಕ್ಕಳಲ್ಲಿ within quality of life improve ಆಗುತ್ತೆ. ವಿತಿನ್ ಒಂದು 15 ದಿನ, 1, 2, 3 ತಿಂಗಳಲ್ಲಿ ಅದು ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ಅದು ಅದೇ ಒಂದು ಸ್ಟೇಟು ಕಂಟಿನ್ಯೂ ಆಗುತ್ತೆ, ಪದೇ ಪದೇ ಮತ್ತೆ ಡಾಕ್ಟರ್ ಹತ್ರ ಬರೋದು.
ಸೊ ನಾನು ಪಿಡಿಯಾಟ್ರಿಕ್ ಪಲ್ಮನಾಲಜಿಸ್ಟು ಆಗಿದ್ದರಿಂದ ಚಿಕ್ಕ ಮಕ್ಕಳಿಂದ, ಹಸುಗೂಸಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರೆಗ್ನೆಂಟ್ ವುಮನಿಂದ ಹಿಡಿದು ವಯಸ್ಸಾದವ್ರ ತನಕ ಯಾರಿಗೇ ಕೆಮ್ಮಿನ ಸಮಸ್ಯೆ ಆಗಿರಲಿ ನಾನು ಅದನ್ನು ನೋಡಿ ಪರಿಹರಿಸ್ತೀನಿ.
ಹಾಂ ಹ್ಞೂ
ಸೊ ಅವರಿಗೆ ನಾವು 100% ಟ್ರೀಟ್ಮೆಂಟ್ ಕೊಟ್ಟೇ ಕೊಡ್ತೀವಿ. ಕೆಮ್ಮುಗಳಲ್ಲಿ ಸಾವಿರ ವಿಧ ಇದೆ. ಕೋವಿಡ್ಗಿಂತ ಮುಂಚೆ ಸುಮ್ಮನೆ ಕೆಮ್ಮು ಸಿರಪ್, ಇದಕ್ಕೆ ಫಾರ್ಮಸಿಗೆ ಹೋಗಿ ಸಿರಪ್ ತೊಗೊಂಡು ಹುಷಾರು ಮಾಡೋದು. ಇವಾಗ ಆ ಥರ ಇಲ್ಲ. ಒಂದ್ಸತಿ ಕೆಮ್ಮು ಬಂದರೆ 15 ದಿವಸ ಆದರೂ ಕಡಿಮೆ ಆಗೋದೇ ಇಲ್ಲ.
ಹೌದು.
ಸೊ ಯಾವ ಕೆಮ್ಮದು, ಆ ಕೆಮ್ಮಿಗೆ ಏನು ಪರಿಹಾರ ಅನ್ನೋದನ್ನು ಕರೆಕ್ಟಾಗಿ ಕಂಡುಹಿಡಿದು ಅವ್ರಿಗೆ ಟ್ರೀಟ್ಮೆಂಟ್ ಹಾಕಿದರೆ ಗುಣ ಆಗೇ ಆಗ್ತಾರೆ.
ಮೇನ್ ಇವ್ರು ಕೇಳಿದ್ರಲ್ಲ, ನಾ ಯಾಕೆ ಇದನ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ. ನಾನು ನನ್ನ ಕ್ಲಿನಿಕ್ಕಿಗಾಗಲಿ ನಮ್ಮ ಸ್ಪರ್ಶಿಗಾಗಲಿ ಬರ್ತಾರೆ, ಇಲ್ಲಿಂದ ಬಸ್ ತಗೊಂಡು ಅಲ್ಲಿ ಬೆಂಗಳೂರಿಗೆ ಬಂದು ಅಲ್ಲಿಂದ ಇಳಿದು ಮೆಜೆಸ್ಟಿಕ್ಕಿಂದ ನಮ್ಮ ಹಾಸ್ಪಿಟ್ಲಿಗೆ ಬರೋ ಅಷ್ಟೊತ್ತಿಗೆ ಅವ್ರಿಗೆ ಒಂದು ಇಡೀ ದಿನ ಹೋಗುತ್ತೆ.
ಇಳಿಕೊಂಡು ಆ ತಕೊಂಡು.
ಒಂದು ಇಡೀ ದಿನದ ವೇಜಸ್ ಅವರಿಗೆ ಎಷ್ಟು, ಅವ್ರು ಎಷ್ಟೋ ದುಡಿತಾ ಇರ್ತಾರೆ, ಅದು Very important.
ಹೌದು ಸರ್.
But ನಾನು ಅಲ್ಲಿಂದ ಇಲ್ಲಿಗೆ ಬಂದುಬಿಟ್ರೆ ಎಷ್ಟೋ ಜನದ ಅದ್ರದ್ದು ವೇಜಸ್ ಈಗ ಓವರಾಲ್ ಆಗಿ ದುಡ್ಡಿಂದ ಲೆಕ್ಕ ಹಾಕಿದಾಗ ಇಲ್ಲಿ ನಾನು ನನ್ನ ಕನ್ಸಲ್ಟೇಷನ್ ಎಷ್ಟೇ ಇದು ಮಾಡ್ತಿರ್ಬೋದು, ಅವರಿಗೆ ಓವರಾಲ್ ಆಗಿ ಒಂದು 20 ಜನ ಬಂದರೆ 20 ಜನ 1000 ರೂಪಾಯಿ ದುಡಿತಾ ಇದ್ರೆ 20,000 ರೂಪಾಯಿ ಅವ್ರಿಗೆ ಉಳ್ದಂಗೆ ಆಗುತ್ತೆ.
ಉಳಿತಾಯ ಆಗುತ್ತೆ.
ಸೊ ಈ ಥರ ಲೆಕ್ಕ ಮಾಡೋದು, ನಾವೇನೋ ಒಂದು 500 ರೂಪಾಯಿ 1000 ರೂಪಾಯಿ ಹಾಕೊಂಡು ಬರ್ಬೋದು, ಬಟ್ ಅಲ್ಲಿ ಉಳಿತಾಯ ಅವ್ರಿಗೆ ಜಾಸ್ತಿ ಆಗುತ್ತೆ. ಹಾಗೆ ಹೋಗಿ 50-100 ಪೇಷಂಟ್ ಆದರೆ ಲಕ್ಷಗಟ್ಟಲೆ ಉಳಿತಾಯ ಆಗುತ್ತೆ ಅವ್ರಿಗೆ. ಸೊ ಇದು ನಮ್ಮ ಕಮ್ಯುನಿಟಿ ಹೆಲ್ಪ್ ಆಗುತ್ತೆ ಅನ್ನೋದಾಗಿ. ಎಲ್ಲದನ್ನೂ ನಾವು ದುಡ್ಡಿನಲ್ಲಿ ಮೆಜರ್ ಮಾಡೋಕೆ ಆಗೋದಿಲ್ಲ, ಬಟ್ ಒಂದು ಸರ್ವಿಸ್ ಅನ್ನೋದು ಓರಿಯೆಂಟೆಡ್ ಇದೆ. ದೇವ್ರು ನಾನು ಒಬ್ಬ ಹಳ್ಳಿಯಿಂದ ಬಂದಾಗ ಏನೂ ಇದ್ದಿರಲಿಲ್ಲ, ಬೆಂಗಳೂರಿಗೆ ಬಂದಾಗ ಎಷ್ಟು ಥರನೇ ಬಂದಿದ್ದೆ. ಸೊ ಮೆಜೆಸ್ಟಿಕ್ಕಿಂದ ಇದಕ್ಕೆ ಬಸ್ಸಲ್ಲೇ ಓಡಾಡ್ತಿದ್ದೆ.
ಬಸ್ಸೆಲ್ಲ ಹೊಡ್ಕೊಂಡು.
ಇವತ್ತು ಜನಕ್ಕೆ ಟ್ರೀಟ್ ಮಾಡಿ ಒಳ್ಳೇದನ್ನು ಮಾಡಿ ಮಾಡಿ ಜನ ದೇವರೇ ನಮಗೆ ಕೊಟ್ಟಿದ್ದಾರೆ, ಸಾಕು ನಮ್ಗೆ ಅದಷ್ಟು ಕೊಟ್ಟಿರೋದು. ಇವಾಗ ನಾವು ಟ್ರೀಟ್ಮೆಂಟು ಮತ್ತು ಸೇವೆ ಮಾಡಬೇಕು ಅಂತ ಒಂದು ದಾರಿ ಹಿಡಿದಿದ್ದೀವಿ.
ಹ್ಞೂ.
ನಮ್ಗೆ ಬಿಡುವಿನ ಟೈಮಲ್ಲಿ ನಾನು ನಿಮ್ಗೆ ಬಂದು ನಾನು ನಮ್ಮ ಸಹಾಯ ನಾನು ಮಾಡಿ ಹೋಗ್ತೀನಿ ಅಷ್ಟೇ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.